ಮಂದಾಕಿನಿ ಸಲಿಲಚಂದನ ಚರ್ಚಿತಾಯ ನಂದೀಶ್ವರ ಪ್ರಮಥನಾಥ ಮಹೇಶ್ವರಾಯ ಮಂದಾರ ಪುಷ್ಪ ಬಹುಪುಷ್ಪ ಸುಪೂಜಿತಾಯ ತಸ್ಮೈ ಮಕಾರಾಯ ನಮಃ ಶಿವಾಯ. ಎಲ್ಲರಿಗೂ ನಮಸ್ಕಾರ. ಶ್ರೀಮದ್ ಶಿವಪುರಾಣಾಂತರ್ಗತವಾದಂತಹ ಕಥೆಗಳನ್ನು, ವಿಚಾರಗಳನ್ನು ನಾವು ಕೇಳ್ತಾ ಇದ್ದೇವೆ. ಸೂತಪುರಾಣಿಕರ ಸಮೀಪದಲ್ಲಿ ಶಿವನ ಕುರಿತಾಗಿ ಪ್ರಶ್ನಿಸುತ್ತಿದ್ದಂತಹ ಋಷಿಗಳು ಮತ್ತೆ ಅವರನ್ನು ಕುರಿತು ಪ್ರಣವ ಹಾಗೂ ಷಡ್ಲಿಂಗ ಮಹಾತ್ಮೆ, ಭಕ್ತಿಪೂರ್ವಕ ಶಿವಪೂಜೆಯ ವಿಧಾನಗಳನ್ನು ಹೇಳಬೇಕು ಎಂದು ಕೇಳುತ್ತಾರೆ. ಆಗ ಸೂತಪುರಾಣಿಕರು, ಋಷಿಗಳೇ, ಶಿವನ ಕೃಪೆಯಿಂದ ನಾನು ನಿಮಗೆ ಹೇಳುತ್ತೇನೆ. ಪ್ರಕೃತಿಯಿಂದ ಉತ್ಪನ್ನವಾದ ಪ ವರ್ಣವು ಪ್ರಪಂಚ ನೌಕಾಸ್ವರೂಪವಾಗಿರುವುದು. ಆದ್ದರಿಂದ ಪಂಡಿತರು ಇದಕ್ಕೆ ಪ್ರಣವ ಎಂದೆನ್ನುವರು. ಪ್ರ ಪ್ರಪಂಚ, ನ ಇಲ್ಲ, ವ ನಿಮ್ಮಲ್ಲಿ, ಒಟ್ಟು ನಿಮ್ಮಲ್ಲಿ ಪ್ರಪಂಚವಿಲ್ಲ ಎಂದು ಪ್ರಣವ ಶಬ್ದದ ಅರ್ಥವಾಗುವುದು. ಇದನ್ನು ಜಪಿಸುವವನಿಗೆ ಮೋಕ್ಷ ಕೊಡುವುದು. ಆದ್ದರಿಂದಲೇ ಇದಕ್ಕೆ ಪ್ರಣವ ಎಂದು ಹೇಳುವರು. ಈ ಪ್ರಣವವು ಮಾಯಾರಹಿತವಾದುದರಿಂದ ಸರ್ವದಾ ನವೀನವಾಗಿರುವುದು. ಈ ಪ್ರಣವವು ಸ್ಥೂಲ ಹಾಗೂ ಸೂಕ್ಷ್ಮ ಎಂದು ಎರಡು ಪ್ರಕಾರವಾಗಿದೆ. ಏಕಾಂತದಲ್ಲಿ ಇದನ್ನು ಜಪಿಸುವುದರಿಂದ ಭೋಗಪ್ರಾಪ್ತಿಯಾಗುವುದು. ಇದು 36 ಕೋಟಿ ಸಂಖ್ಯೆಯಿಂದ ಜಪ ಮಾಡಿದವನ ಯೋಗಿಯಾಗುವನು. ಇದು ಆಕಾರ, ಉಕಾರ, ಮಕಾರ, ಬಿಂದು ಹಾಗೂ ನಾದ ಸಹಿತ ಅದರಂತೆ ಶಬ್ದ, ಕಾಲ, ಕಲೆಗಳಿಂದ ಯುಕ್ತವಾಗಿರುವುದು. ಈ ಪ್ರಣವವು ಯೋಗಿಗಳ ಹೃದಯದಲ್ಲಿ ನಿವಾಸವಾಗಿರುವುದು. ಇದು ಶಿವಶಕ್ತಿಯ ಐಕ್ಯತೆ ಮತ್ತು ತತ್ಸ್ವರೂಪ. ಅದರಂತೆ ಸಮಸ್ತ ಪಾಪನಾಶಕವೂ ಆಗಿರುವುದು. ಪ್ರವೃತ್ತಿಯನ್ನು ಇಚ್ಛಿಸುವವರು ಪ್ರಣವ ಜಪದಿಂದ ಎಲ್ಲ ಪಾಪಗಳನ್ನು ನೀಗುವರು. ನಿವೃತ್ತಿ ಆಸೆಯುಳ್ಳವರು ದೀರ್ಘಕಾಲ ಜಪ ಮಾಡಬೇಕಾಗುವುದು. ವೇದಾರಂಭದಲ್ಲಿಯೂ ಸಂಧ್ಯಾವಂದನೆಯಲ್ಲಿಯೂ ಮೊದಲು ಓಂಕಾರ ಪ್ರಯೋಗ ಮಾಡಬೇಕು. 9 ಕೋಟಿ ಪ್ರಣವ ಜಪದಿಂದ ಮಾನವನು ಶುದ್ಧನಾಗುವನು. ಮತ್ತೆ 9 ಕೋಟಿ ಜಪದಿಂದ ಪೃಥ್ವಿ ಮತ್ತು ಅಷ್ಟೇ ಜಪದಿಂದ ತೇಜ, ಇದರಂತೆ ಮುಂದೆ ಗಂಧಾದಿಗಳ ಜಪವಾಗುವುದು. ಋಷಿಗಳೇ, ದಿನವೂ ಸಹಸ್ರ ಮಂತ್ರ ಜಪದಿಂದ ಓಂಕಾರದಿಂದ ಪ್ರಬುದ್ಧನಾಗಿ ಶುದ್ಧ ಯೋಗವನ್ನು ಹೊಂದುವನು. ಜಿತೇಂದ್ರಿಯತ್ವದಿಂದ 5 ಕೋಟಿ ಜಪ ಮಾಡುವುದರಿಂದ 5 ಆವರಣಗಳ ಆಚೆಗಿರುವ ಶಿವಲೋಕವು ಪ್ರಾಪ್ತವಾಗುವುದು.
ಆ ಲೋಕದಲ್ಲಿ ರಾಜಮಂಟಪ, ನಂದಿಯ ಸ್ಥಾನ, ತತ್ರೂಪದ ವೃಷಭ ಇವೆಲ್ಲವೂ ದರ್ಶನವಾಗುವುದು. ಋಷಿಗಳೇ, ನಂದಿಯ ಸ್ಥಾನದ ಮುಂದಿರುವ ಶಿವನ ವೈಭವವನ್ನು ಯಾರೂ ಅರಿಯರು. ಅಲ್ಲಿ ನಂದಿಕೇಶ್ವರನು ಹೊರಗೆ ನಿಂತು ಪಂಚಾಕ್ಷರ ಮಂತ್ರಜಪದ ಉಪಾಸನೆ ಮಾಡುವನು. ಶಿವಲೋಕವನ್ನು ಅರಿಯದ ಹೊರತು ಶಿವನ ಕೃಪೆಯಾಗದೆಂದು ಮಹಾತ್ಮರ ವಚನವಿರುವುದು. ಬ್ರಾಹ್ಮಣನು ಗುರುವಿನಿಂದ ಶಿವಪಂಚಾಕ್ಷರ ಮಂತ್ರೋಪದೇಶ ಹೊಂದಿ 5 ಲಕ್ಷ ಜಪ ಮಾಡಲು ಅವನು ಆಯುಷ್ಯ ವೃದ್ಧಿಯಾಗುವುದು. ಸ್ತ್ರೀಯು ತನ್ನ ಸ್ತ್ರೀತ್ವದಿಂದ ದೂರವಾಗುವಳು. ಕ್ಷತ್ರಿಯನು ಕ್ಷತ್ರಿಯತ್ವದಿಂದ ದೂರವಾಗಿ ಬ್ರಾಹ್ಮಣತ್ವವನ್ನು ಪಡೆಯುವನು. ಅದರಂತೆ ವೈಶ್ಯನು ಕ್ಷತ್ರಿಯನಾಗಿ ಬ್ರಾಹ್ಮಣನೆನಿಸುವನು. ಶೂದ್ರನು 25 ವಿಸ್ತಾರ ಜಪ ಮಾಡಿ ಬ್ರಾಹ್ಮಣನಿಗೆ ಸಮಾನವಾದ ಪಾವಿತ್ರ್ಯತೆ ಹೊಂದುವನು. ಈ ಮಂತ್ರವು ಶಿವರೂಪವಾದುದರಿಂದ ಇವಲ್ಲಿ ಪಲ್ಲಟಗಳಾಗುವು. ಈ ಮಂತ್ರವನ್ನು ಧಾರಣ ಮಾಡುವವನು ಶಿವಸ್ವರೂಪನೇ ಆಗುವನು. ಇದೇ ಶಿವಭಕ್ತಿಯು. ಜಪ ಮಾಡುವವನು ಜಪಕ್ಕನುಕ್ರಮವಾಗಿ ಅವನ ದೇಹದ ಆ ಪ್ರಮಾಣದಿಂದ ಶಿವ ಸನ್ನಿಹಿತ ಪ್ರಾಪ್ತವಾಗುವುದರಲ್ಲಿ ಸಂಶಯವಿಲ್ಲ. ಇನ್ನು ಶಿವಭಕ್ತಿಯಲ್ಲಿ ನಿರತನಾದ ಸ್ತ್ರೀಯರು ಲಿಂಗರೂಪದ ದೇವಿಯರಾಗುವರು. ಅವರು ಜಪಿಸಿದ ಮಂತ್ರದ ಪ್ರಮಾಣದಷ್ಟೇ ಅವರ ಶರೀರದಲ್ಲಿ ಭಗವತಿಯ ಸಮೀಪತೆಯು ಪ್ರಾಪ್ತವಾಗುವುದು. ಶಿವನ ಪೂಜೆಯಿಂದ ವಿದ್ವಾಂಸರಿಗೆ ಆನಂದ ಒದಗುವುದು. ಶಿವಲಿಂಗ ಪೂಜೆ, ಶಿವಭಕ್ತಿಯ ಪೂಜೆಗಳನ್ನು ಭಕ್ತನು ಷೋಡಶೋಪಚಾರ ಸತ್ಕಾರ ಭಕ್ತಿಯುಕ್ತನಾಗಿ ಮಾಡಬೇಕು. ಆಗ ಶಿವನು ಅವನಿಗೆ ಮೋಕ್ಷವನ್ನು ಕೊಡುವನು. ಇದು ವೇದ ಸಮ್ಮತವಾಗಿರುವುದು. ಇದರ ಪಠನ ಶ್ರವಣವನ್ನು ಆಚರಿಸುವವರಿಗೆ ಶಿವಕೃಪೆಯಾಗುವುದು ಮತ್ತು ಇದು ಸಿದ್ಧಿಯನ್ನು ಒದಗಿಸುವುದು ಎಂಬುದಾಗಿ ಸೂತಪುರಾಣಿಕರು ಹೇಳುತ್ತಾರೆ. ಆಗ ಋಷಿಗಳು ಸೂತಪುರಾಣಿಕರನ್ನು ಉದ್ದೇಶಿಸಿ, ಸ್ವಾಮಿ, ಬಂಧ ಮೋಕ್ಷಗಳ ಬಗೆಗೆ ನಿಮ್ಮ ವಿಚಾರವೇನು ಎಂದು ಕೇಳಲು ಸೂತಪುರಾಣಿಕರು, ಎಲೆ ಋಷಿಗಳೇ, ಬಂಧ ಮೋಕ್ಷಕ್ಕಾಗಿ ಇರುವ ಉಪಾಯವನ್ನು ಹೇಳುವೆನು ಕೇಳಿ. ಪ್ರಕೃತಿಯ 8 ಪ್ರಕಾರದ ಬಂಧಗಳಿಂದಲೇ ಆತ್ಮನಿಗೆ ಜೀವ ಸಂಜ್ಞೆಯುಂಟಾಗಿದೆ. ಈ ಬಂಧನಗಳನ್ನು ಹರಿದೊಗೆದರೆ ಮುಕ್ತಿಯು ಲಭಿಸುವುದು. ಪ್ರಕೃತಿಯು ಮುಂದೆ ಬುದ್ಧಿ, ಬುದ್ಧಿಯ ಮುಂದೆ ಗುಣಾತ್ಮಕ ಅಹಂಕಾರ ಹಾಗೂ ಪಂಚತನ್ಮಾತ್ರಗಳು, ಹೀಗೆ ಇವೇ 8 ಪ್ರಕೃತಿಗಳಾಗಿವೆ. ಈ 8ರಿಂದ ದೇಹವು ಈ ಪ್ರಕಾರ ಮೇಲಿನಿಂದ ಮೇಲೆ ಉಂಟಾಗುತ್ತದೆ. ದೇಹವು ಸ್ಥೂಲ, ಸೂಕ್ಷ್ಮ ಹಾಗೂ ಕಾರಣ, ಹೀಗೆ 3 ಪ್ರಕಾರಗಳ ಶರೀರವಾಗಿರುವುದು. ಸ್ಥೂಲ ಶರೀರದಿಂದ ವ್ಯಾಪಾರ ನಡೆಯುವುದು, ಸೂಕ್ಷ್ಮ ಶರೀರದಿಂದ ಇಂದ್ರಿಯಗಳ ಭೋಗ ಒದಗುವುದು ಹಾಗೂ ಕಾರಣ ಶರೀರವು ಆತ್ಮನ ಉಪಭೋಗಕ್ಕೆ ನಿಮಿತ್ತ ಆಗಿದೆ. ಕರ್ಮಗಳ ದ್ವಾರದಿಂದ ಜೀವನು ಪಾಪಪುಣ್ಯಗಳನ್ನು ಭೋಗಿಸುವನು. ಇವುಗಳಿಂದಲೇ ಆ ಜೀವನಿಗೆ ಸುಖ ದುಃಖಗಳ ಪ್ರಾಪ್ತಿಯಾಗುವುದು. ಈ ಅವಧಿಯಲ್ಲಿ ಶಿವನು ಕರ್ಮರೂಪದ ಯಾತದಿಂದ ಬಂಧಿತನಾಗಿ ಕರ್ಮಗಳಿಂದ ಮೂರೂ ಶರೀರಗಳಿಂದ ಸಹಿತನಾಗಿ ಚಕ್ರದಂತೆ ಸದಾಕಾಲವು ಸುತ್ತುತ್ತಾ ಇರುವನು. ಈ ಚಕ್ರಾಕರ್ತರನ್ನು ಪೂಜಿಸುವುದರಿಂದ ಈ ಯಾತವು ತಪ್ಪುವುದು. ಆದ್ದರಿಂದ ಈ ಕರ್ತೃವಾದ ಶಿವನನ್ನು ಪೂಜಿಸಬೇಕು. 8 ಪ್ರಕೃತಿಗಳು, 8 ಚಕ್ರಗಳು. ಶಿವನು ಈ ಚಕ್ರಗಳಿಂದ ದೂರ ಇರುವನು. ಅವನೇ ಚಕ್ರಾಕರ್ತನು. 8 ಚಕ್ರಗಳು ಅವನ ನಿಯಂತ್ರಣದಲ್ಲಿರುವವು. ಆ ಶಿವನು ಸರ್ವಜ್ಞನು, ನಿಸ್ಪೃಹನು ಹಾಗೂ ಪರಿಪೂರ್ಣನೂ ಆಗಿರುವನು. ಆ ಮಹೇಶನ ಅನಂತ ಶಕ್ತಿಯನ್ನು ವೇದಗಳೇ ತಿಳಿದಿರುವವು. ಅವನ ಪ್ರಸನ್ನತೆಗಾಗಿ ಶಿವನ ಪೂಜೆಯನ್ನು ಮಾಡಬೇಕು. ಮನೋವಾಕ್ಗಳಿಂದಲೂ ಧನದ್ರವ್ಯಗಳಿಂದಲೂ ಲಿಂಗಮೂರ್ತಿಯಲ್ಲಿ ಭಕ್ತಜನರು ಶಿವಭಾವನೆಯನ್ನು ತಂದುಕೊಂಡು ಪೂಜೆ ಮಾಡಲು ಪ್ರಕೃತಿಯ ಆಚೆಗಿರುವ ಮಹೇಶನು ಪ್ರಸನ್ನವಾಗುವುದರಲ್ಲಿ ಸಂಶಯವಿಲ್ಲ. ಮತ್ತು ಪ್ರಕೃತಿಯವರೆಗಿನ ಸಂಪೂರ್ಣ ಕರ್ಮಗಳು ಅವನ ವಶದಲ್ಲಿ ಇರುವವು ಹಾಗೂ ಅವನಿಂದಲೇ ಜೀವನಿಗೆ ಮುಕ್ತ ಸ್ಥಿತಿಯು ಆತ್ಮಾನಂದ ಪದವು ದೊರಕುವುದು. ಹೀಗೆ ಪ್ರಸನ್ನತೆಯನ್ನು ಪಡೆದ ಜೀವನು ಶಿವಲೋಕದಲ್ಲಿ ವಾಸವಾಗುವನು. ಆಗ ಜೀವನು ಸಾಂಬನ ಸನ್ನಿಧಿಯನ್ನು ಸೇರಿ ಶಿವ ಸಮಾನತೆಯನ್ನು ಪಡೆಯುವನು ಹಾಗೂ ಶಿವಪ್ರಸಾದದ ಲಭ್ಯತೆಯಿಂದ ಅವನ ಬುದ್ಧಿಯು ಅವನ ವಶವರ್ತಿಯಾಗುವುದು. ಈ ಪ್ರಕಾರ ಶಿವನ ಮಾನಸ ಐಶ್ವರ್ಯವು ಯಂತ್ರವಿಲ್ಲದೆ ಪ್ರಾಪ್ತವಾಗುವುದು. ಶಿವನ ಸರ್ವಜ್ಞತೆ ಮೊದಲಾದ ಐಶ್ವರ್ಯವು ದೊರಕುವುದು. ಇದನ್ನೇ ವೇದಶಾಸ್ತ್ರಜ್ಞರು ಸಾಯುಜ್ಯ ಮುಕ್ತಿ ಎಂದು ಹೇಳುವರು. ಆದ್ದರಿಂದ ಶಿವ ಪ್ರಸನ್ನತೆಗಾಗಿ ಶಿವಪೂಜೆ, ಶಿವನ ಸಂಬಂಧದ ಕ್ರಿಯೆ, ಶಿವ ತಪಸ್ಸು ಹಾಗೂ ಶಿವನ ಜಪ ಇವುಗಳನ್ನು ಆಚರಿಸತಕ್ಕದ್ದು. ಶಿವಾರ್ಚನೆಯಿಂದ ಮಂಗಳ ಪ್ರಾಪ್ತವಾಗುವುದು ಎಂದು ಸೂತರು ಋಷಿಗಳಿಗೆ ಲಿಂಗಾದಿಗಳ ಪೂಜಾ ವಿಧಾನವನ್ನು ಹೇಳತೊಡಗಿದರು. ಅದು ಹೇಗೆಂದರೆ, ಪ್ರಣವವು ಪ್ರಥಮ ಲಿಂಗವಾಗಿರುವುದು. ಆದ್ದರಿಂದ ಎಲ್ಲ ಕಾಮನೆಗಳು ಪೂರ್ಣವಾಗುವವು. ಈ ಪ್ರಣವಲಿಂಗವು ಸ್ಥೂಲ ಹಾಗೂ ಸೂಕ್ಷ್ಮ ಹೀಗೆ ಎರಡು ಪ್ರಕಾರ. ಅದಕ್ಕೆ ಪಂಚಾಕ್ಷರ ಎಂದು ಹೆಸರು. ಈ ಪ್ರಣವಲಿಂಗ ಪೂಜನವೇ ಮೋಕ್ಷವು. ಅದರ ವ್ಯತಿರಿಕ್ತವಾಗಿ ಪುರುಷಾರ್ಥದಿಂದ ಹಾಗೂ ಪ್ರಕೃತಿಯಿಂದ ರಚಿತ ಹಲವು ಲಿಂಗಗಳಿವೆ. ಅವುಗಳನ್ನು ಶಿವನು ಬಲ್ಲನು. ನಾನು ಮಾತ್ರ ನಿಮಗೆ ಸ್ವಯಂಭುಲಿಂಗ, ಬಿಂದುಲಿಂಗ, ಪ್ರತಿಷ್ಠಾಲಿಂಗ, ಚರಲಿಂಗ ಹಾಗೂ ಗುರುಲಿಂಗ ಹೀಗೆ 5 ಲಿಂಗಗಳನ್ನು ಮಾತ್ರ ಗೊತ್ತು ಮಾಡಿಕೊಡಬಲ್ಲೆನು. ಯಾವುದೊಂದು ಲಿಂಗವು ದೇವತೆಯ ಇಲ್ಲವೇ ಋಷಿಯ ತಪಸ್ಸಿನಿಂದ ಪೃಥ್ವಿಯ ಪೃಷ್ಠಭಾಗವನ್ನು ಸೀಳಿ ಸ್ವಯಂ ಉದ್ಯೋತವಾದ ಲಿಂಗವೇ ಸ್ವಯಂಭೂಲಿಂಗ ಎನಿಸುವುದು. ಈ ಲಿಂಗದ ಪೂಜೆಯಿಂದ ಜ್ಞಾನದ ಅಭಿವೃದ್ಧಿಯಾಗುವುದು. ಇದೇ ಪ್ರಕಾರ ಬಂಗಾರ, ಬೆಳ್ಳಿ, ಮೃತ್ತಿಕೆ ಮೊದಲಾದ ವೇದಿಕೆಯ ಮೇಲೆ ಪ್ರಣವ ಮಂತ್ರವನ್ನು ಲೇಖಿಸಿ ಪ್ರತಿಷ್ಠೆ ಹಾಗೂ ಆವಾಹನ ಮಾಡಿದ ಲಿಂಗವು ನಾದಮಯ ಲಿಂಗವು. ಇದರ ಸ್ಥಾವರ ಹಾಗೂ ಜಂಗಮ ರೂಪದಿಂದ ಶಿವದರ್ಶನಕ್ಕೆ ಯೋಗ್ಯವಾಗಿರುವುದು. ಲಿಂಗವನ್ನು ವಿಧಿಪೂರ್ವಕ ಪೂಜಿಸಿ ಕರಡಿಕೆಯಲ್ಲಿರಿಸಿ ಪ್ರತಿಯೊಂದು ಮನೆಯಲ್ಲಿ ಸ್ಥಾಪನೆ ಮಾಡಬೇಕು ಮತ್ತು ದಿನವೂ ಪೂಜನ, ಭೋಜನ, ನಿವೇದನಗಳನ್ನು ಮಾಡಬೇಕು. ಆದರೆ ಇಂಥ ಲಿಂಗಪೂಜೆಯ ಪ್ರಹಸ್ಥಾಶ್ರಮಿಗಳಿಗೆ ಯೋಗ್ಯವು. ಸಂಸಾರದಿಂದ ನಿವೃತ್ತರಾಗುವವರಿಗೆ ಸೂಕ್ಷ್ಮಲಿಂಗದ ವಿಧಾನವಿರುವುದು. ಅವರು ವಿಭೂತಿಯಿಂದ ಆಚನಾದಿಗಳನ್ನು ಆಚರಿಸಬೇಕು. ಯಾಕೆಂದರೆ ವಿಭೂತಿಯ ಮಹತ್ವವು ವಿಶಿಷ್ಟವಾಗಿದೆ. ಶಿವಭಕ್ತನು ಶಿವಸ್ವರೂಪವೇ ಆಗುವನು. ಸ್ತ್ರೀಯೇ ಇರಲಿ, ಪುರುಷನೇ ಇರಲಿ, ಅವರು ಸತತವು ಭಸ್ಮವನ್ನು ಧರಿಸತಕ್ಕದ್ದು. ಹಗಲಿನಲ್ಲಿಯೂ ರಾತ್ರಿಯಲ್ಲಿಯೂ ಜಲಮಿಶ್ರಿತ ಮಾಡಿದ ಭಸ್ಮವನ್ನು ತ್ರಿಪುಂಡ್ರಕವಾಗಿ ಧರಿಸಿ ಶಿವಪೂಜೆಯನ್ನು ಮಾಡುವವನಿಗೆ ನಿಜವಾದ ಶಿವಪೂಜೆಯ ಫಲವು ಸಂಪೂರ್ಣವಾಗಿ ದೊರಕುವುದು. ಶಿವಮಂತ್ರದ್ವಾರದಿಂದ ಭಸ್ಮ ಧರಿಸಿದವನು ಶ್ರೇಷ್ಠ ಆಶ್ರಮಿಯಾಗುವನು. ಶಿವಭಕ್ತಿ ಪರಾಯಣನು ಶಿವಾಶ್ರಮಿಯಾಗುವನು. ಶಿವನ ಸಂಬಂಧವಾದ ವ್ರತವುಳ್ಳವನಿಗೆ ಅಪವಿತ್ರತೆ, ಸೂತಕಗಳು ಸೋಂಕಲಾರವು. ಯಾಕೆಂದರೆ ಅವನು ಭಸ್ಮ ಧರಿಸಿರುವವನು. ಆ ಮೂಲಕ ಅವನಿಗೆ ಮೈಲಿಗೆ ಇಲ್ಲ. ಗುರುವಿನ ಹಸ್ತದಿಂದ ಭಸ್ಮವನ್ನು ಪಡೆದು ಧರಿಸಬೇಕು. ಆ ಗುರುವು ಶಿಷ್ಯನ ತ್ರೈಗುಣ್ಯಗಳನ್ನು ಕಳೆದು ಶಿವಬೋಧೆ ಮಾಡುವ ಸಮರ್ಥನಿರಬೇಕು. ಇಂಥ ಗುರುವೇ ಪೂಜ್ಯನು. ಮಗನಿಗೆ ಸಮಾನವಾದ ಶಿಷ್ಯನೇ ಶ್ರೇಷ್ಠ ಶಿಷ್ಯನು. ಅವನು ಸದಾ ಗುರುವಿನ ಶಾಸನವನ್ನು ಸ್ವೀಕಾರ ಮಾಡುತ್ತಿರಬೇಕು. ಅವನು ಗುರುರೂಪ ತಂದೆಯನ್ನು ಯಾವಾಗಲೂ ಪೂಜಿಸಬೇಕು. ಜನ್ಮದಾತೃ ತಂದೆಯು ಮಗನನ್ನು ಸಂಸಾರದಲ್ಲಿ ಮುಳುಗಿಸಿದರೆ, ಜ್ಞಾನದಾತಾರ ಗುರುವೆಂಬ ತಂದೆಯು ಶಿಷ್ಯರೂಪ ಮಗನನ್ನು ಸಂಸಾರದಿಂದ ಉದ್ಧಾರ ಮಾಡುವನು. ಈ ಭೇದವನ್ನರಿತು ಗುರುಪೂಜೆಯನ್ನು ಆಚರಿಸಬೇಕು. ಗುರುವು ತನು ಮನ ಧನದಿಂದ ಸತತವೂ ಪೂಜ್ಯನು. ಅವನ ಪೂಜೆಯೇ ಶಿವಪೂಜೆಯು. ಗುರುವು ವಿಶೇಷವಾಗಿ ಜ್ಞಾನಿಯಾಗಿರಬೇಕು. ಇಂಥ ಗುರುವನ್ನು ಪ್ರಯತ್ನದಿಂದ ಶೋಧಿಸಿ ಅವನ ಶಿಷ್ಯತ್ವವನ್ನು ವಹಿಸತಕ್ಕದ್ದು. ಶಿಷ್ಯನ ಆಜ್ಞತೆಯನ್ನು ನಾಶಗೊಳಿಸುವುದೇ ಗುರುವಿನ ಕಾರ್ಯವು. ಇನ್ನು ಸಕಲ ಕಾರ್ಯಗಳ ಆರಂಭದಲ್ಲಿ ವಿಘ್ನನಾಶಕ ಗಣೇಶನನ್ನು ಪೂಜಿಸಬೇಕಾಗುವುದು. ಎಲ್ಲ ಬಾಧೆಗಳ ನಿವಾರಣೆಗಾಗಿ ದೇವತೆಗಳನ್ನು ಪೂಜಿಸತಕ್ಕದ್ದು. ತ್ರಿವಿಧ ಪ್ರಕಾರದ ತಾಪಗಳು, ಪಾಪಗಳು ಪೂಜನ ಭಜನಗಳಿಂದ ನಿರ್ನಾಮವಾಗಿ ಹೋಗುವವು. ಗುರು ಬೋಧನೆಗೆ ಅನುಸರಿಸಿ ವಿಷ್ಣು ಮೊದಲಾದವರ ಪೂಜೆಯನ್ನು ಮಾಡಬೇಕು. ದಾನ ಮೊದಲಾದವುಗಳ ನಿಯಮಗಳನ್ನು ಪಾಲಿಸಬೇಕು. ಪ್ರತಿಮಾ ದಾನ ಕೊಡುವಾಗ ದಕ್ಷಿಣೆ ಸಹಿತ ದಾನ ಮಾಡಬೇಕು. ಆಯುರ್ವರ್ಧನೆಯ ಇಚ್ಛೆಯುಳ್ಳವರು ಎಳ್ಳನ್ನು ದಾನ ಕೊಡಬೇಕು. ಬೇನೆಯಿಂದ ವಾಸಿಯಾಗುವುದಕ್ಕೆ ತುಪ್ಪ ಹಾಕಿದ ಪಾತ್ರೆಯನ್ನು ದಾನ ಕೊಡಬೇಕು ಹಾಗೂ ಸಹಸ್ರ ಬ್ರಾಹ್ಮಣರಿಗೆ ಅನ್ನ ಸಂತರ್ಪಣೆ ಮಾಡಬೇಕು. ದಾರಿದ್ರ್ಯ ಪೀಡಿತನು ಗೋರಕ್ಷಣೆ ಮಾಡಿ ದ್ರವ್ಯಾಭಾವ ದೂರವಾಗುವುದಕ್ಕೆ ಶಕ್ತ್ಯಾನುಸಾರ ಭೋಜನ ಮಾಡಬೇಕು. ಭೂತ ಬಾಧೆ ನಿವಾರಣೆಗೆ ಭೈರವ ಪೂಜೆ ಮಾಡಬೇಕು ಮತ್ತು ಎಲ್ಲದರ ಕೊನೆಗೆ ಶಿವನಿಗೆ ಮಹಾಭಿಷೇಕ ಮಾಡಿ ನೈವೇದ್ಯ ಸಮರ್ಪಿಸಬೇಕು ಹಾಗೂ ದೊಡ್ಡದಾಗಿ ಅನ್ನ ಸಂತರ್ಪಣೆ ಮಾಡಬೇಕು. ಈ ಪ್ರಕಾರದ ಶಾಂತಯಜ್ಞವನ್ನು ಪ್ರತಿವರ್ಷ ಫಾಲ್ಗುಣ ಮಾಸದಲ್ಲಿ ಮಾಡಬೇಕು. ಅದರಿಂದ ಬಹುವಂಶದಿಂದ ದೋಷಗಳ ಶಾಂತಿಯಾಗುವುದು. ಯಜ್ಞಾದಿ ಕರ್ಮಗಳಲ್ಲಿ ದಕ್ಷಿಣಾದ್ರವ್ಯವು ಅಭಾವವಾಗಿದ್ದರೆ ಸ್ನಾನದಿಂದ ಸ್ವಲ್ಪ ದಾನ ಕೊಡಬೇಕು ಮತ್ತು 108 ಮಂತ್ರದ್ವಾರದಿಂದ ಸೂರ್ಯನಿಗೆ ನಮಸ್ಕಾರ ಮಾಡಬೇಕು. ಇಲ್ಲವೇ 10,000 ಲಕ್ಷ ಕೋಟಿ ಸಂಖ್ಯೆಗಳಿಂದ ನಮಸ್ಕಾರ ಮಾಡಬೇಕು. ಈ ಪ್ರಕಾರ ನಮಸ್ಕಾರ ರೂಪ ಯಜ್ಞದಿಂದ ಸಂಪೂರ್ಣ ದೇವತೆಗಳು ಪ್ರಸನ್ನರಾಗುವರು. ಇದರಂತೆ ಶಿವನನ್ನು ಕುರಿತು, ನೀನು ಸಗುಣ ಹಾಗೂ ಪ್ರಕಾಶನಾಗಿರುವಿ, ನಾನು ನಿನ್ನ ಸ್ವರೂಪದಲ್ಲಿ ನನ್ನ ಬುದ್ಧಿಯನ್ನು ಅರ್ಪಣೆ ಮಾಡಿರುವೆನು, ನಾನು ಸಹಿತವಾಗಿ ನನ್ನದೆಲ್ಲವೂ ನಿನ್ನದೇ ಆಗಿರುವುದು. ನೀನು ಮಹತ್ತನಾಗಿರುವೆ, ನಾನು ನಿನ್ನವನಾದುದರಿಂದ ನನ್ನ ಸ್ವರೂಪವು ಶೂನ್ಯವಾಗಿರುವುದಿಲ್ಲ, ಯಾಕೆಂದರೆ ನಾನು ನಿನ್ನ ದಾಸನಾಗಿರುವೆನು. ಈ ಪ್ರಕಾರ ಪ್ರಾರ್ಥನೆ ಮಾಡಿ ನಮಸ್ಕಾರಪೂರ್ವಕ ಆತ್ಮಯಜ್ಞದ ಕಲ್ಪನೆಯನ್ನು ಮಾಡಬೇಕು ಮತ್ತು ಗುರುವು ನಿರ್ದೇಶಿಸಿದಂತೆ ಪಾಪನಾಶಕ ವಿಧಾನವನ್ನು ಮಾಡಬೇಕು. ಶಿವಧರ್ಮದಲ್ಲಿ ಪ್ರದಕ್ಷಿಣೆಯು ಸರ್ವಕ್ಕೂ ಶ್ರೇಷ್ಠವಾಗಿರುವುದು, ಕ್ರಿಯೆಯಿಂದ ಯುಕ್ತವಾದ ಪ್ರಣವವಾಗಿರುವುದು, ಜನ್ಮ ಹಾಗೂ ಮರಣ ಮಾಯಾಚಕ್ರವಾಗಿರುವುದು ಮತ್ತು ಇವುಗಳಿಗೆ ಶಿವನ ಬಲಪೀಠದಿಂದ ಆರಂಭಿಸಿ ಪ್ರದಕ್ಷಿಣೆಯ ಕ್ರಮದಿಂದ ನಮಸ್ಕಾರ ದ್ವಾರದಿಂದ ಆತ್ಮಸಮರ್ಪಣೆ ಮಾಡಬೇಕು. ಜನ್ಮ ಹಾಗೂ ಮರಣ ಇವೆರಡರನ್ನು ಶಿವನ ಮಾಯೆಯಲ್ಲಿ ಅರ್ಪಣೆ ಮಾಡಿಕೊಡಬೇಕು. ಹೀಗೆ ಶಿವಮಾಯೆಯಲ್ಲಿ ಅರ್ಪಣೆ ಮಾಡುವುದರಿಂದ ಆತ್ಮನಿಗೆ ಜನನ ಮರಣಗಳು ಪ್ರಾಪ್ತವಾಗುವುದಿಲ್ಲ. ಆತ್ಮನು ಮುಕ್ತನಾಗಿ ಬಿಡುವನು. ಶರೀರವು ಕ್ರಿಯೆಗೆ ಅಧೀನವಾಗಿ ಇರುವವರಿಗೆ ಬದ್ಧವಾಗಿರುವುದರಿಂದ ಅದು ಜೀವವೆಂದು ಹೇಳಲ್ಪಡುತ್ತದೆ. ಮತ್ತು ಸ್ಥೂಲ, ಸೂಕ್ಷ್ಮ ಹಾಗೂ ಕಾರಣ ಈ ಮೂರು ಶರೀರಗಳ ವಶವರ್ತಿಯಾದ ಮೇಲೆ ವಿದ್ವಾಂಸರ ದ್ವಾರದಿಂದ ಇದು ಮುಕ್ತವೆಂದು ಹೇಳಲ್ಪಡುತ್ತದೆ. ಶಿವನು ಮಾಯಾಚಕ್ರದ ಚಾಲಕನಾಗಿರುವನು ಮತ್ತು ಅವನು ಎಲ್ಲಕ್ಕೂ ಪರಮಕಾರಣನಾಗಿರುವನು. ಶಿವನು ಮಾಯೆಯಲ್ಲಿ ಅರ್ಪಿತವಾದ ದ್ವಂದ್ವಗಳು ಶಿವನಿಂದಲೇ ನಿವಾರಣೆಯಾಗುವುದು. ಶಿವದ್ವಾರದಿಂದ ಕಲ್ಪಿತ ದ್ವಂದ್ವಗಳನ್ನು ನಾವು ಶಿವನಲ್ಲಿಯೇ ಅರ್ಪಿಸುವವರಿಗೆ ಅವುಗಳ ನಿವಾರಣೆ ಮಾಡುವವನು ಶಿವನೇ ಎಂಬುದು ನಿಶ್ಚಯವು. ಅದರಂತೆ ಅವನು ನಿವಾರಣೆ ಮಾಡುವನು.
ಪ್ರದಕ್ಷಿಣೆ, ನಮಸ್ಕಾರಗಳು ಶಿವನಿಗೆ ಅತ್ಯಂತ ಪ್ರಿಯಕರವು. ಪರಮಾತ್ಮ ಶಿವನನ್ನು ಪೂಜೆ, ಪ್ರದಕ್ಷಿಣೆ, ನಮಸ್ಕಾರಗಳಿಂದ ಪ್ರಸನ್ನತೆ ಪಡಿಸುವ ಮಾನವನಿಗೆ ಮಹಾನ್ ಫಲಪ್ರಾಪ್ತವಾಗುವುದು. ಆದ್ದರಿಂದ ಪ್ರತಿಯೊಬ್ಬ ಅಹಿಂಸಾಯುಕ್ತರಾಗಿ ಏಕಾಗ್ರ ಚಿತ್ತದಿಂದ ಶಿವಭಕ್ತಿಯಲ್ಲಿ ಪ್ರೇರಿತರಾಗತಕ್ಕದ್ದು ಮತ್ತು ಮಾನವರಾಗಿ ಇದ್ದು ಶಿವ ರಹಸ್ಯವನ್ನರಿತು ಯಥಾಯೋಗ್ಯ ಗೋದಾನ ಮಾಡಬೇಕು. ಶಿವಭಕ್ತರಲ್ಲಿ ಶಿವ ಮಹಾತ್ಮೆಯನ್ನು ಪ್ರಕಟಗೊಳಿಸಬೇಕು. ಶಿವಮಂತ್ರ ಮರ್ಮವನ್ನು ಶಿವನೇ ಬಲ್ಲನು. ಶಿವಭಕ್ತರು ಸದಾ ಲಿಂಗವನ್ನು ಆಶ್ರಯಿಸಿ ವಾಸ ಮಾಡಬೇಕು ಎಂಬುದಾಗಿ ಶ್ರವಣ ಪಠಣಗಳಿಂದ ಮಾನವನು ಶಿವಕೃಪೆ ಹೊಂದುವನು, ಜ್ಞಾನವನ್ನು ಹೊಂದುವನು ಎಂಬುದಾಗಿ ಸೂತರು ಋಷಿಗಳಿಗೆ ಉಪದೇಶ ಮಾಡುತ್ತಾರೆ. ನಮಸ್ಕಾರ. ನಾಳೆ ಶಿವಪುರಾಣ ಅಂತರ್ಗತ ಇನ್ನೊಂದಷ್ಟು ವಿಚಾರಗಳನ್ನು ನಾವು ತಿಳಿಯೋಣ.